ಎಲ್ರಿಗೂ ನಮಸ್ಕಾರ. ನನ್ನ ಮೇಲೆ ಬಾಂಬ್ ಬಿದ್ದಂಗಾಯಿತು ಫಸ್ಟ್ ನೀವು ಮಾತಾಡಿ ಅಂದಾಗ. ಆ ಸಿನಿಮಾ ಮಾಡೋ ಟೈಮಲ್ಲಿ ನಾವೆಲ್ಲ ಬಹಳ ಚಿಕ್ಕವರು, 20 ವರ್ಷದ ಹಿಂದೆ ಅಂತ ಇಟ್ಕೊಳ್ಳೋಣ. ಸುಮಾರು ಸಿನಿಮಾಗಳು, ಅದರ ನಂತರ ಬಂದ ಎಷ್ಟೋ ಸಿನಿಮಾಗಳನ್ನು ನೋಡಿದಾಗ ನಾವು ಅಂದ್ಕೋತಿದ್ವಿ, ಸಯನೈಡ್ ಬಂದ ಟೈಮಲ್ಲಿ ಸಿನಿಮಾಗಳಿಗೆ ಅಂತ ಸ್ಪೀಡ್ ಇರಲಿಲ್ಲ. ಸಯನೈಡ್ ಸಿನಿಮಾದ ಒಂದೇ ಒಂದು ದೊಡ್ಡ ಶಕ್ತಿ ಏನು ಅಂದರೆ ಅದಕ್ಕಿದ್ದ ಸ್ಪೀಡ್. ಅದು ಎಲ್ಲೂ ಯಾರನ್ನು ಬೋರ್ ಮಾಡಲೇ ಇಲ್ಲ. ಸಿನಿಮಾ ನೋಡಿದ ತಕ್ಷಣ ಹಿಂಗೆ ಹೋಗ್ತಾ ಇತ್ತು ಸಿನಿಮಾ ಅಂತಾರೆ. ಆ ಕ್ರೆಡಿಟ್ ಎಲ್ಲವೂ ನಮ್ಮ ರಮೇಶ್ ಸರ್ಗೆ, ರತ್ನವೇಲು ಸಾರನ್ನು ನೆನೆಸ್ಕೊಳ್ಳೇಬೇಕು ನಾವು ಈ ಸಮಯದಲ್ಲಿ. ಆ್ಯಂಡ್ ಆ್ಯಕ್ಟರ್ಸ್, ನಾವು ಟೆರರಿಸ್ಟ್ಗಳಾಗಿದ್ವಿ, ಟೆರರಿಸಮ್ ಹಿಂಗೆ ಮಾಡ್ಬೋದು ಮಾಡಿದ್ವಿ. ನನಗೆ ಅದ್ರಲ್ಲಿ ಯಾವಾಗಲೂ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದ್ದದ್ದು ಪಕ್ಕದಲ್ಲಿ ಕೂತಿದ್ದಾರೆ ಅಂತಲ್ಲ ತಾರಮ್ಮ. ಯಾಕೆ ಅಂದರೆ ಆ ಪಾತ್ರದ ಇನ್ನೋಸೆನ್ಸ್ನ ಒಂದು ಹ್ಯೂಮರಸ್ ಆಗಿ ತಗೊಂಡು ಹೋದವರು ಅವರು. ಆಕೆ ಬಂದಾಗೆಲ್ಲ ನಾವು ಸ್ಟೇಜ್ ಸ್ಕ್ರೀನಲ್ಲಿ ನಗ್ತಾ ಇದ್ವಿ. Because ಇಂಥ ಸೀರಿಯಸ್ ಘಟನೆ ಆಗ್ತಾ ಇದ್ರು ಆ ಇನ್ನೋಸೆನ್ಸಲ್ಲಿ ಅದನ್ನು ಹ್ಯೂಮರ್ಗೆ ಕನ್ವರ್ಟ್ ಮಾಡೋ ಶಕ್ತಿನ ಬಹುಶಃ ನನಗೆ ರಮೇಶ್ ಹೇಳಿದಾರೆ ಎಲ್ಲೋ ಗೊತ್ತಿಲ್ಲ, ಬಟ್ ಅದನ್ನು ಅವ್ರು ಗ್ರಹಿಸಿದ್ರು. ನಾವು ಧೂಮ್ ಧಾಮ್ ಟೆರರಿಸ್ಟ್ಗಳು ಅಷ್ಟೇ, ನಮ್ಮ ಕಣ್ಮುಂದೆ ಎಷ್ಟಿತ್ತು ಅಷ್ಟೇ ಗುಂಡೊಡೆದ್ವಿ, ನಾವು ಮಾಡಿದ್ವಿ. ಆದರೆ ನಿಜವಾಗಲೂ ಆ ಟೈಮಲ್ಲಿ ಆ ಪಾತ್ರನ ಭಾಳ ಸುಂದರವಾಗಿ ಅದಕ್ಕೊಂದು ಬೇರೆ ಒಂದು ಆಯಾಮ ಕೊಟ್ಟು ತಗೊಂಡು ಹೋದವರು ತಾರಮ್ಮ. ಆವಾಗ ನಮ್ಮ ಮಧ್ಯೆ ಒಂದು ಮಾತುಕತೆ ನಡೆದಿತ್ತು, ಇದರಲ್ಲಿ ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಯಾರಾದರೂ ಅಂತ. ಮಾಳವಿಕಾ ಡಿಸ್ಕಷನ್ ಆಗ್ತಾಯಿತ್ತು ನಮ್ಮ ಟೆರರಿಸ್ಟ್ಗಳ ಮಧ್ಯೆನೇ ಡಿಸ್ಕಷನ್, ಯಾರು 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 ಯಾರು. ನಾವೆಲ್ಲ ಟೆರರಿಸ್ಟ್ಗಳು ಕೂತ್ಕೊಂಡು ನಮ್ಮ ಗ್ಯಾಂಗಲ್ಲಿ ಮಾತಾಡ್ತಿದ್ವಿ, ತಗೋತಾರೆ ಯಾರ್ಯಾರು ಎಲ್ಲ ಒಂದು ಹೆಸರು ಒಂದು ಕಡೆ Ravi Kale, Rangayana Raghu, ಇವರು ಇವರು ಅಂದಾಗ ಮಾಳವಿಕಾಯ್ತು. ನಾನು ಮನೇಲಿ ಇವ್ರು ನೋಡ್ತಾ ಇದ್ನಲ್ಲ, ತಾರಮ್ಮ ತಗೋತಾರೆ ಅಂದಿದ್ದೆ. ಏ ತಾರಮ್ಮ ಹಿಂಗೆ ಅದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ತಗೋಬಹುದು ಅಂತ. ನನಗೇನು ಅವರು ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಅಂತ ಹೇಳಿದ್ರು. ನಿಜ ಆಯ್ತು ಅದು. ನಾನು ತಕ್ಷಣ ಫೋನ್ ನೋಡಿದ್ರಾ, ನಾನು ಹೇಳಿದ್ದೆ ಆಗತ್ತೆ ತಗೋತಾರೆ ಅವರು ಅಂತ. Because ನಿಜ ಹೇಳ್ತೀನಿ, ಅವ್ರು ಇಲ್ಲಿ ಕೂತಿದ್ದಾರೆ ಪಕ್ಕದಲ್ಲಿ ಕಾಣೋ ಕಾರಣ ಖಂಡಿತ ಅಲ್ಲ. ಬಹಳ ಮಜವಾಗಿ ಯಾರು ಊಹಿಸಿದ ರೀತಿ, ಹೌದಾ? ಹಾ, ನಾನು ಹೇಳಿಲ್ಲ ಅವರಿಗೆ, ನಿಜವಾಗ್ಲೂ ಹೇಳಿಲ್ಲ, ಇದನ್ನು ಯಾವತ್ತೂ ಹೇಳಿಲ್ಲ. ಯಾರು ಊಹಿಸಿದ ರೀತಿಯಲ್ಲಿ ಆ ಪಾತ್ರನ ಸುಂದರವಾಗಿ ಕಟ್ಕೊಟ್ಟಿದ್ದು ತಾರಮ್ಮ. ಒಂದು ಸಿಲಿಂಡರ್ ಕೇಳೋ ಟೈಮಲ್ಲಿ ಕೂಡ ಆ ಇನ್ನೋಸೆನ್ಸ್ ಇದೆಯಲ್ಲ, ಅದು ಆಡಿಯನ್ಸಲ್ಲಿ ಅದರ ಒಂದು ಸಟೈರ್. ಅಂಥ ಸೀರಿಯಸ್ ಟೈಮಲ್ಲೂ ಕೂಡ ಒಂದು ಹೆಂಗಸು, ಸಾಮಾನ್ಯ ಹೆಂಗಸು ಒಂದು ಸಿಲಿಂಡರ್ಗೋಸ್ಕರ ಒದ್ದಾಡುತ್ತೆ ಅನ್ನೋದು, that is the beauty of that film. ಸುಮ್ಮನೆ ಅಂತಲ್ಲ, ನಾನು ಈ ಪಾತ್ರ ಇವರು ಇದ್ದಾರೆ ಅನ್ನೋ ಕಾರಣಕ್ಕಲ್ಲ, ಪೊಲೀಸ್ ಆಫೀಸರ್ ಕಡೆಯಿಂದ ಬಂದರೆ ಆ ಟೈಮ್ನ ಎಲ್ಲ ಆ ಆ್ಯಕ್ಟರ್ಸ್ನ ಸ್ಪೀಡ್ ಇರ್ಬೋದು. ಸಿನಿಮಾ ನೋಡಿದಾಗ ಕತೆ ಎಲ್ರಿಗೂ ಗೊತ್ತಿವಾಗ ಖುಷಿ ಆಗ್ತಾಯಿತ್ತು. ಮೊನ್ನೆ ಏನಕ್ಕೂ ನೋಡಿದೆ ನಾನು, ತುಂಬ ಸರ್ ನಂತರ ಮಾತಾಡೋಕ್ಕಿಂತ ಹಾರ್ಡ್ಲಿ ಒಂದು 15 ದಿವಸ ಮೊದಲು ಆ ಸಿನಿಮಾನ ಯಾರಿಗೂ ಹೇಳೋಕ್ಕೋಸ್ಕರ ನೋಡಿದೆ ನಾನು ಸಯನೈಡ್ನ. ಎಂಥ ಸ್ಪೀಡ್ ಇದೆ ಅಂದರೆ ಅದು ಇವತ್ತಿಗೂ ಪ್ರಸ್ತುತ.
ಆಮೇಲೆ ಅವ್ರು ಹೇಳಿದ್ ನಂಗೆ 15 17 ದಿವಸ ಆದಮೇಲೆ ಸರ್ ಅಂದ್ಕೊಂಡೆ, ಅಯ್ಯೋ ಮೊನ್ನೆ ಅಷ್ಟು ಯೋಚನೆ ಮಾಡಿದ್ನಲ್ಲ ಇದ್ರ ಬಗ್ಗೆ ಅಂತ. ನೀವಲ್ಲಿ ಎಷ್ಟು ಜನ ಸಿನಿಮಾ ನೋಡಿದ್ರೆ ಗೊತ್ತಿಲ್ಲ ನನಗೆ, ನೀವೆಲ್ಲ ಯಂಗ್ಸ್ಟರ್, ಸುಮಾರು ಯಂಗ್ಸ್ ಮುಖಗಳು ಕಾಣಿಸ್ತಾ ಇದ್ದಾವೆ. ದಯವಿಟ್ಟು ಆ ಸಿನಿಮಾನ ನೋಡಿ, ಪ್ರೀಕ್ವೆಲ್ಗೆ ರೆಡಿಯಾಗಿ. ಪ್ರೀಕ್ವೆಲ್ ಹೇಗೆ ಬರುತ್ತೋ ಏನು ಮಾಡ್ತಾರೋ ಅದು ರಮೇಶ್ ಸರ್ ನಾನು ಇವತ್ತು ನೋಡಿ ಕೇಳಿಲ್ಲ, ಕೇಳ್ತೀನಿ ಅಂತ ಹೇಳಿದ್ದೆ, ಅದು ಏನೆಲ್ಲ ಮಾಡಬೇಕು ಅಂತ ಹೊರಟಿದ್ದೀರಾ ಅಂತ, ಬಟ್ ಮಾತುಕತೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ ನಿಂತ ಎಲ್ಲ ಆ್ಯಕ್ಟರ್ಸ್, ರಾತ್ರಿ ಹಗಲು ಕೆಲಸ ಮಾಡಿರೋ ಎಲ್ಲ ಆ್ಯಕ್ಟರ್ಸು ಮುದ್ದಾಗಿ ಕೆಲಸ ಮಾಡಿ ಶ್ರದ್ಧೆಯಿಂದ ಭಕ್ತಿಯಿಂದ, ಟೆಕ್ನಿಷಿಯನ್ಸು ರತ್ನವೇಲು ಸರ್ ಮತ್ತೆ ನೆನಪಿಸ್ಕೊಳ್ಳೇಬೇಕು, ಬಹಳ ಪ್ರೀತಿಯಿಂದ ಕೆಲಸ ಮಾಡಿದ್ವಿ. ಹಾಗಾಗಿ ಅವಕಾಶ ಮಾಡಿಕೊಟ್ಟ ರಮೇಶ್ ಸರ್ಗೆ ಹೃದಯ ತುಂಬಿದ ಧನ್ಯವಾದಗಳು. ಹಾಗೆ ಈ ಸಿನಿಮಾ ಪ್ರೀಕ್ವೆಲ್ ಬಂದಾಗ ಅಷ್ಟೇ ಪ್ರೀತಿಯಿಂದ ಈಗಿನ ಜನರೇಷನ್ ರೆಸ್ಪಾಂಡ್ ಮಾಡಲಿ ಅನ್ನೋ ಆಸೆಯಿಂದ, ಆವಾಗ ನೀವು ಓದ್ ಕೇಳ್ಕೊಂಡ ಹಾಗೆ ಕತೆಗಾರರು, ಡೈರೆಕ್ಟರ್ಸು, ಸೋಷಿಯಲಿ ರೆಕಗ್ನೈಸ್ ಆದಂಥ IAS, IAP ಎಲ್ಲರೂ ಆ ಸಿನಿಮಾಗೆ ರೆಸ್ಪಾಂಡ್ ಮಾಡಿದರು ಪ್ರೀತಿಯಿಂದ. Yes, this is a very good film ಅಂತ. ಈಗ ಹೇಗಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಮನಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಳೋದು ಎಲ್ಲೋ ಬದಲಾಗ್ಬಿಟ್ಟಿದೆ. ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ ಅನ್ನೋದೊಂದೇ ನಾವು ಮಾತಾಡ್ತಿದ್ವಿ ಹೊರತು ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅವರನ್ನ ಹೇಳ್ಕೊಳ್ಳೋಕೆ ನನಗೆ ಅರ್ಥ ಆಗ್ತಿಲ್ಲ. ದಿನ ಬೆಳಗಾದ್ರೆ ಮಲಯಾಳಂ ಸಿನಿಮಾನ ಹೊಗಳಿ ಹಾಡ್ತಾ ಇದ್ದೀವಿ, ಕನ್ನಡ ಸಿನಿಮಾನ ಹಾಡಿ ಹೊಗಳುವಂಥ ದಿನಗಳು ಹತ್ರ ಬರಲಿ ಅನ್ನೋ ಆಸೆಯಿಂದ ನಾನು ಮಾತು ಮುಗಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಅದೇ 20 ವರ್ಷದ ಹಿಂದೆ ಈ ಫಿಲಮ್ ಮಾಡುವಾಗ ಎಲ್ಲರೂ ಕೇಳ್ತಿದ್ರು, ಯಾರು ಹೀರೋ, ಯಾರು ಹೀರೋಯಿನ್ನು, ತುಂಬ ದೊಡ್ಡ ಆ್ಯಕ್ಟರ್ಸ್ ಯಾರಿದ್ದಾರೆ, ಯಾವ ಭರವಸೆ ಮೇಲೆ ಮಾಡ್ತಿದ್ದೀರಾ, ಆಮೇಲೆ ಹೆಸರು ಬೇರೆ ಸೈನೈಡ್, ಏನು ಈ ಕನ್ನಡದ ಆಡಿಯನ್ಸ್ಗೆ ರೀಚ್ ಆಗುತ್ತೋ ಇಲ್ಲೋ ಅಂತ ತುಂಬ ಯೋಚನೆ ನನಗೆ. ಸರಿ, ತುಂಬ ಏನೋ ಕಷ್ಟಪಟ್ಟು ನನ್ನ ಯಜಮಾನ್ರು ಮಾಡ್ತಾಯಿದ್ದಾರೆ, ಮಾಡಲಿ ಮಾಡಲಿ ಅಂತ ಹೇಳಿ ಹಾಗೆ ಸುಮ್ಮನೆ ಇದ್ದು ಹೋಗಿದ್ದ. ಅದು ತುಂಬ ಚೆನ್ನಾಗಾಯಿತು. Thanks to all the audience and for all the support given by media people. ಆಮೇಲೆ ಅವ್ರ ಫ್ರೆಂಡ್ಸ್ ತುಂಬ ದೊಡ್ಡ ಪಾತ್ರನೇ ಅವ್ರ ಲೈಫಲ್ಲಿ, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇನ್ ಅದೇ ಆಸ್ ಪ್ರೊಡ್ಯೂಸರ್ ಅವರು ಕೊಟ್ಟಿರೋ ಬಿರುದು ಅದು ಅಷ್ಟೇ, ಅವ್ರಿಗೇನು ನಿಲ್ಲಬೇಕು ಅಷ್ಟು ನಿಂತಿದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಸೈನೈಡ್ ಅಫ್ಕೋರ್ಸ್ ನಾನು ಮೊದಲನೇದಾಗಿ ಯಾವುದೇ ಸಿನಿಮಾ ಮಾಡಿದ್ರೆ ಅದು ಪ್ರಮೋಷನ್ ಆಗಿರಲಿ ಅಥವಾ ಏನಾದರೂ ಪ್ರೆಸ್ ಮೀಟ್ ಆಗಿರಲಿ, ಯಾವುದನ್ನು ತಪ್ಪಿಸ್ಕೊಳಕ್ಕೆ ಹೋಗಲ್ಲ. ಯಾಕೆಂತಂದರೆ ನನಗೆ ಅನ್ನ ಕೊಟ್ಟವರು ಪ್ರೊಡ್ಯೂಸರ್ಗಳಾದರೆ, ನನಗೆ ವಿದ್ಯೆ ಕೊಟ್ಟವರು ಡೈರೆಕ್ಟರ್ಗಳು. ಸೊ ಅದೊಂದು ಸಂಕಲ್ಪ ಇಟ್ಕೊಂಡು ನಾನು ಯಾವುದೇ ಸಿನಿಮಾ ಆದರೂ ಕೂಡ ಬರ್ತೀನಿ. 20 ವರ್ಷ ಆದಮೇಲೂ ತಿರ್ಗಾ ಬಂದಿದ್ದೀರಲ್ಲ ಅಂದರೆ ಎಸ್, ಬಂದಿದ್ದೀನಿ. ಯಾಕೆಂದರೆ ಆವಾಗಲೂ ಕೂಡ ಈ ಸಿನಿಮಾ ದೊಡ್ಡ ಹೆಸರು ಮಾಡಿತ್ತು. ದೊಡ್ಡದಾಗಿ ಒಂದು ರೀತಿ ತುಂಬ ಜನಕ್ಕೆ ಇದು ಹೊಸ ಥರದ ಸಿನಿಮಾ ಅಂತ ಅನ್ನಿಸ್ತು, ಬಹಳ ಹೊಸ ಪ್ರಯತ್ನಗಳನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತು. ಅದಕ್ಕೆಲ್ಲವೂ ಕಾರಣ ಮೊದಲನೇದಾಗಿ ರಮೇಶ್ ಅವ್ರನ್ನ ಹೇಳ್ತೀನಿ. ರಮೇಶ್ ಇದ್ರ ಹಿಂದೆ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ರು. ಅಂದರೆ ಅವ್ರು ನನಗೆ ಕತೆ ಬಂದು ಹೇಳಿದಾಗ ಆತ ಬರೀ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಬಂದಿದ್ದಲ್ಲ, ಒಂದು ನಾಲ್ಕೈದು ಸ್ಕ್ರಿಪ್ಟ್ಗಳನ್ನು ಇಟ್ಕೊಂಡು ನನಗೆ ಈ ಥರದ ಒಂದು ಪಾತ್ರನ ಹೇಳಿದ್ರು. ಏನಾಗುತ್ತೆ ಅಂತಂದರೆ ಇದೊಂಥರ ಬಯೋಪಿಕ್ ಥರನೂ ಹೌದು. ಅಂದರೆ ಆ ಕ್ಯಾರೆಕ್ಟರ್ಗಳು ಇವತ್ತಿಗೂ ಬದುಕಿದ್ದಾರೆ, ಆವತ್ತು ಬದುಕಿದ್ರು. ಅವರನ್ನು ಕನ್ವಿನ್ಸ್ ಮಾಡೋದು ಭಾಳ ಕಷ್ಟ. ಯಾಕಂದರೆ ಅದು ನಾನೇ ಅಂತ ಅನ್ನೋಕ್ಕೆ ಮುಂಚೆ, ಯಾಕಂದರೆ ಅವರು ಸಿನಿಮಾ ನೋಡುವಾಗ ಅವರು ವಿಮರ್ಶೆ ಮಾಡ್ಕೊಳ್ತಾ ಹೋಗ್ತಾರೆ, ಇದು ಸರಿ ಇದೆಯಾ ಇದು, ಅಥವಾ ಅಂಥ ಪಾತ್ರಗಳ ಹತ್ರದಿಂದ ನೋಡಿದವರು ಕೂಡ ವಿಮರ್ಶೆ ಮಾಡ್ತಾ ಹೋಗ್ತಾರೆ, ಇವ್ರು ಸರಿಯಾಗಿ ಮಾಡಿದಾರಾ, ಇದಾಗಿದೆಯಾ ಅದಾಗಿದೆಯಾ. ನನಗೆ ಆಕೆ ಮೃದುಲಾ ಕ್ಯಾರೆಕ್ಟರ್ ಅಲ್ವಾ ರಮೇಶ್, ಮೃದುಲಾ ಕ್ಯಾರೆಕ್ಟ್ರು, ಅವರನ್ನು ಭೇಟಿ ಮಾಡಬೇಕು ಅಂತ ಬಹಳ ಆಸೆ ಇತ್ತು ನನಗೆ. ಆದರೆ ರಮೇಶನು ತುಂಬ ಟ್ರೈ ಮಾಡಿದ್ರು ಅವರನ್ನು ಭೇಟಿ ಮಾಡಿಸೋಕ್ಕೆ ನನಗೆ, ಆದರೆ ಅವರ ಭೇಟಿ ಆಗಲಿಲ್ಲ ನನಗೆ. ಆದರೆ ರಂಗನಾಥ್ ಅವರು ನನ್ನ ಯಜಮಾನರ ಕ್ಯಾರೆಕ್ಟರ್ ಮಾಡಿದವರು, ಅವರು ಇಡೀ ಸಿನಿಮಾ ಶೂಟಿಂಗಲ್ಲೂ ನಮ್ಮ ಜೊತೆ ಇದ್ದರು. ಅವರು ನನಗೆ ಆದಷ್ಟು ಒಂದೊಂದು ಚೂರು ಚೂರು ಹೇಳ್ತಾ ಇದ್ರು. ಉಷಿಂಗ್ ನೆನಪು, ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಹೆಂಗೆ ನಿಮ್ಮ ವೈಫ್ ಹೆಂಗೆ ಮಾತಾಡ್ತಿದ್ರು, ಹೆಂಗೆ ಮಾಡ್ತಿದ್ರು ಅದನ್ನು ಸ್ವಲ್ಪ ಕೇಳ್ತಾ ಇದ್ದೆ ನಾನು ಹೆಚ್ಚು ಅವ್ರ ಹತ್ರ. ಅವ್ರು ಹೀಗೆಲ್ಲ ಹೇಳ್ತಿದ್ರು. ಅದು ತುಂಬ ನನಗೆ ತುಂಬ ಪ್ಲಸ್ ಆಯಿತು. ನನಗೆ ಅವ್ರು ಹೇಳ್ತಾ ಇದ್ದಿದ್ದು ಹೀಗೆ ರಿಯಾಕ್ಟ್ ಮಾಡಿದ್ರು, ಹಾಗೆ ರಿಯಾಕ್ಟ್ ಮಾಡಿದ್ರು, ಹಂಗಾಯ್ತು, ಅದು ಹಿಂಗಾಯ್ತು ಅಂತ ಅವ್ರು ಒಂಥರ ನಿಜ ಜೀವನದಲ್ಲಿ ಅನುಭವಿಸಿದ್ರಿಂದ, ಮತ್ತೆ ಅವರ ಹೆಂಡತಿ ಅವ್ರು ಹೇಗೆ ಅದನ್ನ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಅದು ನಂಗೆ ದೊಡ್ಡ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಆಮೇಲೆ ಎಲ್ಲರೂ Usha Bhandary ಯಿಂದ ಹಿಡಿದು Malavika Avinash ರವರು, Rangayana Raghu ರವರು, ಅಲ್ಲಿ ಮುನಿ, ನಮ್ಮ ಯಶಸ್ಸು, ಮತ್ತೆ ಮೂರ್ನಾಲ್ಕು ಜನ ಸಂದೀಪು, ತುಂಬ ಜನ ಹುಡುಗರು ಎಲ್ಲರೂ ಒಂಥರ it was like ಒಂದು ಇನ್ಸ್ಟಿಟ್ಯೂಟಲ್ಲಿ ಇದ್ದಂಗಿತ್ತು ನಾವೆಲ್ಲ ಶೂಟಿಂಗ್ ಮಾಡಿದ್ದು. ಯಾಕೆಂದರೆ Rathnavelu is one of the best technician in South India. ಅವರ ಕ್ಯಾಮ್ರಾ ವರ್ಕಲ್ಲಿ ಮತ್ತು ಅವ್ರು ಇನ್ವಾಲ್ವ್ ಆಗ್ತಾ ಇದ್ದಿದ್ದು ಕಥೆಯಲ್ಲಿ, ಮತ್ತೆ ನಮ್ಮ ಜೊತೆ ಎಲ್ಲ ಮಾತಾಡ್ತಾ ಇದ್ದಿದ್ದು. ಅವರು ಕೂಡ ರಮೇಶ್ನಷ್ಟೇ ಎಷ್ಟು ಶ್ರಮ ತಗೊಂಡಿದ್ರು, ಅವರು ಕೂಡ ಅಷ್ಟೇ ಶ್ರಮದಲ್ಲಿ ಕೂಡ ಅವರು ಇನ್ವಾಲ್ವ್ ಆಗ್ತಾ ಇದ್ದಿದ್ದು. ಅದಕ್ಕಿಂತ ಆ ಚಿತ್ರಕ್ಕೆ ಸ್ಪೀಡ್ ಕೊಟ್ಟಿದ್ದು ಎಡಿಟರ್ ಅಂತೋಣಿ. ಅಂತೋಣಿ ಕೂಡ is one of the best and national award winner editor ಅವರು. ಮತ್ತೆ ತುಂಬ ತುಂಬ ಜನ ಅದಕ್ಕೆ ಸಪೋರ್ಟ್ ಆಗಿದ್ದಿದ್ದು. ಅಫ್ಕೋರ್ಸ್ ಪ್ರೊಡ್ಯೂಸರ್ಗೆ ಹೇಳಿಲ್ಲ ಅಂತಂದ್ರೆ ಈ ಸಿನಿಮಾ ಆಗ್ತಾನೆ ಇರಲಿಲ್ಲ. ಮುರಳೀಧರ್ ಹಾಲಪ್ಪ, ನನಗೆ ರಾಖಿ ಬ್ರದರ್ ಅವನು, ಅವರು ಮತ್ತೆ ಕೆಂಚಪ್ಪ ಗೌಡ್ರು ಒಂದು ರೀತಿ ದೊಡ್ಡ ಶಕ್ತಿಯಾಗಿ ಹಿಂದೆ ನಿಂತರು. ಪ್ರೊಡ್ಯೂಸರ್ ಆಗಿ ಅವರು ಹಣವನ್ನು ಕೊಡೋದಷ್ಟೇ ಅಲ್ಲದೆ ಜೊತೆಗೆ ಅದನ್ನ ಸಿನಿಮಾನ ಎಲ್ಲಿಗೆ ತಲುಪಿಸ್ಬೇಕು, ಎಲ್ಲಿಗೆ ಯಾರಿಗೆ ಮುಟ್ಟಿಸ್ಬೇಕು, ಹೇಗೆ ಮಾಡಬೇಕು, ಹೇಗೆ ರಿಲೀಸ್ ಮಾಡಬೇಕು ಅನ್ನೋದ್ರ ಮಟ್ಟಿಗೆ ತುಂಬ ಶ್ರಮ ಪಟ್ಟವರು ಅವರು ಕೂಡ ರಮೇಶ್ ಜೊತೆ ಸೇರಿ. ಅದ್ರ ಜೊತೆಗೆ ಇಂದು ರಮೇಶ್ ಶ್ರೀಮತಿ ಅಷ್ಟೇ ಅಲ್ಲ, ಆ್ಯಕ್ಚುಲಿ ಅವನ ಹಿಂದೆ ಇರೋ ನಿಜವಾದ ಒಂದು ಹೆಣ್ಣಿನ ಶಕ್ತಿ ಅನ್ಬೋದು. ಅದೆಲ್ಲವೂ ಸೇರಿ ಈ ಸಿನಿಮಾ ಒಂದು ದೊಡ್ಡ ಯಶಸ್ಸಿಗೆ ಕಾರಣ ಆಯಿತು ಅಂತ ನಾನು ಭಾವಿಸ್ತೀನಿ. ಎಲ್ಲರ ಶ್ರಮವೂ ಇದೆ ಇದರಲ್ಲಿ. ಸಿದ್ದರಾಮಯ್ಯವರು ನಿನ್ನೆ ಅವರು ಇದನ್ನ ನೋಡುವಾಗ ಏನಾಯಿತು ಅಂತಂದ್ರೆ, ರಮೇಶ್ ನನಗೆ ಅದನ್ನೆಲ್ಲ ಹೇಳಿರ್ಲಿಲ್ಲ. ಅಮ್ಮ ನೀ ಬರಬೇಕು, ನೀ ಬರ್ಬೇಕನ್ನ. ನಾನು ಎಲ್ಲೋ ಒಂದು ಮೀಟಿಂಗ್ ಮುಗಿಸೋನು, ಅಣ್ಣ ಅದು ಸತ್ಯ ಹೇಳಬೇಕು, ಸಿದ್ದರಾಮಣ್ಣ ಅಂತಾನೆ ನಾನು ಕರೆಯೋದು, ಅವ್ರನ್ನೂ ನಾನು ಅಣ್ಣ ಅಂತಾನೆ ಕರೆಯೋದು. ಯಾಕಂದ್ರೆ ಅದೇ ರೀತಿ ಅವರು ನಡ್ಕೊಂಡಿರೋದು. ಯಾಕಂದ್ರೆ ಚೀಫ್ ಮಿನಿಸ್ಟರ್ ಆದಾಗ ನಾನು ಮೊದಲನೇ ಬಾರಿ, ಅದೇ ಲಾಸ್ಟ್ ಟೈಮ್ ಚೀಫ್ ಮಿನಿಸ್ಟರ್ ಆದಾಗ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ MLC ಆಗಿ. ಹರೀಶ್ ಅಣ್ಣನು ಎಲ್ಲರೂ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದವರು. So they treat me as my family member. So ಇವನು ಏನಕ್ಕೆ ಬರಬೇಕು, ಏನಕ್ಕೆ ನಾನು ಯಾಕೆ ಶಕ್ತಿ ಸೌಧಕ್ಕೆ ಬರಬೇಕು ಅಂತ, ಇಲ್ಲ ನೀನು ಬರಬೇಕಮ್ಮ ಅಂತ. ಇವನು ಎಂಥ ಬುದ್ಧಿವಂತ ಅಂದರೆ ರಮೇಶ, ಅವ್ನು ಮಾಡಿದ್ರಷ್ಟೇ ಅಲ್ಲದೆ ವಾಸನ ಜೊತೆಗೆ ಅವ್ರ PA ಕೈಲೆಲ್ಲ ಫೋನ್ ಮಾಡಿಸ್ಬಿಟ್ಟ. ಅವ್ರು ಅಮ್ಮ ನೀವು ಬರಬೇಕು ಅಮ್ಮ, ಪ್ರಭಾಕರ್ ಬರ್ಬೇಕಮ್ಮ ಬರ್ಬೇಕು, ಏನೇ ಎಷ್ಟೊಂದು ಅರ್ಜೆಂಟ್, ಮೊದಲೇ ನಾವು ಅಪೋಸಿಷನ್ ಪಾರ್ಟಿ, ಏನಕ್ಕೆ CMನ ನೋಡಕ್ ಬರಬೇಕು, ಏನು ಇವನ್ ಕರೀತಾವನಲ್ಲ ಯಾಕೆ ಅಂತ, ಏನೋ ಏನೋ ಅಂತ. ಸರಿ ಹೋದ ಶಕ್ತಿ ಸೌಧಕ್ಕೆ ಹೋದ್ರೆ ಆವಾಗ ಗೊತ್ತಾಗಿದೆ ಇವನ್ ಬೆಳಗಿಂದ ತಿರ್ಗಾಡವನೇ ಅಂತ ತೋರ್ಸಕ್ಕೆ CM ಹತ್ರ, ಏಯ್ ನನ್ನ ಟೈಮಿಲ್ಲ ಅವಾಗ ಯಾಯೋ ಅಂತ ಅಂದವ್ರು ಅವರು. ಅದನ್ನೆಲ್ಲ ಹೇಳಿಲ್ಲ ಕಳ್ಳ ಇವನು ನನಗೆ. ಇದನ್ನ ಅಲ್ಲಿ ಹೋದ್ಮೇಲೆ ಹೇಳ್ದ, ಇದನ್ನ CM ಅವ್ರ ಹತ್ರ ತೋರಿಸ್ಬೇಕಮ್ಮ, ಹಂಗೆ ತೋರಿಸು, ಅದಕ್ಕೆ ನಾನು ಯಾಕೋ, ಇಲ್ಲ ಕಣಮ್ಮ ನೀನು ಬರಬೇಕು. ಸರಿ ಆಮೇಲೆ ಗೊತ್ತಾಯ್ತು ಇವ್ನು ಬೈಸ್ಕೊಂಡಿರೋದು ಹೇಳಿಲ್ಲ. ಸರಿ ನಾವು ಅವ್ರ ಇದರಲ್ಲಿ ಕಚೇರಿ ಒಳಗೆ ಮೀಟಿಂಗ್ ಹಾಲಲ್ಲಿ ಎಂಟ್ರ್ ಆಗ್ತೀವಿ. ಎಂಟ್ರ್ ಆಗಿದ ತಕ್ಷಣ, ಏಯ್ ನಿನ್ಗೆ ಹೇಳಿದ್ದಲ್ಲ ಬರ್ಬೇಡ, ನಾನು ಹಿಂದೆ ನಾನು ನೋಡಲ್ಲ ಅಂತ, ಹಿಂದೆ ನಾನು ಬರ್ತಾ ಇದ್ದೀನಲ್ಲ, ಏನಮ್ಮ ಬಿಜೆಪಿ ಅಂದ್ರು. ಏನಿಲ್ಲ ಅಣ್ಣ ಸ್ವಲ್ಪ ಜಗಳಾಡೋಣ ಅಂತ ಬಂದಿದ್ದೀನಿ ಅನ್ಕೊಂಡು ಸುಮ್ಮನೆ ಎಂಟ್ರ್ ಆದೆ. ಆಮೇಲೆ ಏನಿಲ್ಲ ಅಣ್ಣ, ನಾನು ಬಂದಿರೋದು ಪಕ್ಷದ ವಿಚಾರಕ್ಕಲ್ಲ ಅಥವಾ ರಾಜಕೀಯ ಮಾತನಾಡೋದಕ್ಕಲ್ಲ, ನಾ ಇದು ಸೈನೈಡ್ ಪಿಕ್ಚರ್. ಸೈನೈಡ್ಗೂ ನಿನಗೂ ಏನು ಸಂಬಂಧ ಅಂತ, ಸೈನೈಡ್ಗೂ ನನಗೂ ಸಂಬಂಧ ಇಲ್ಲ ಅಣ್ಣ, ಆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ನಾನು. ಸರಿ ಸರಿ ಆಯ್ತು ಆಯ್ತು ಅಂದ್ಬಿಟ್ಟು ಪಾಪ ನೋಡಿ ತುಂಬ ಒಳ್ಳೆ ಮಾತನಾಡಿದ್ರು, ತುಂಬ ಸಪೋರ್ಟ್ ಮಾಡಿದ್ರು, ಪಿಕ್ಚರ್ ನೋಡ್ತೀನಿ ಅಂತ ಹೇಳಿದ್ರು. ಅದೊಂದು ದೊಡ್ಡ ಸಪೋರ್ಟ್ ಅನ್ಸುತ್ತೆ. ಯಾವುದೋ ಒಂದು ರಾಜಕೀಯದಲ್ಲಿ ಅಷ್ಟು ಸ್ಥಾನದಲ್ಲಿರೋ ಒಬ್ಬ ವ್ಯಕ್ತಿ ಒಂದು ಸಿನಿಮಾ ನೋಡ್ಲಿಕ್ಕೆ ಸಮಯ ಕೊಡ್ತೀನಿ ಅನ್ನೋದು ಕೂಡ ತುಂಬಾ ಇದು. ನಾನು ಅದನ್ನೇ ಹೇಳಿದೆ, ನೋಡಪ್ಪ ಪಕ್ಷಾತೀತವಾಗಿ ಎಲ್ಲರನ್ನೂ ಕರಿಯಪ್ಪ, ಪಿಕ್ಚರ್ ಅಂದ್ರೆ ಪಿಕ್ಚರ್, ಅದಕ್ಕೆ ಪಕ್ಷ ಇಲ್ಲ ರಾಜಕೀಯ ಇಲ್ಲ ಅಂತ ಹೇಳಿದೆ. ಬಟ್ ಈಗ ಸಾಂದರ್ಭಿಕವಾಗಿ ಹೇಗಾಗಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಏನು ಮಾಡಿದೀವಿ, ಒಂದು ದೊಡ್ಡ ಶಕ್ತಿಯನ್ನು ತೋರಿಸಿದೀವಿ. ಅದು ನಿಜವಾಗ್ಲೂ ಇಡೀ ಭಾರತೀಯರಿಗೆ ಹೆಮ್ಮೆ ಪಡುವಂಥ ದಿನ ಇವತ್ತು. ಯಾಕೆಂತಂದ್ರೆ ಇವತ್ತು ದಿನ ನಾವು ಎಲ್ಲರಿಗೂ ಅಲ್ಲಿ ಸೇನೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಯೋಧನಿಗೂ ದೊಡ್ಡ ಸಲ್ಯೂಟ್ ಮಾಡುವಂಥ ದಿನ ಇವತ್ತು. ಅಂತಹ ದಿನದಲ್ಲಿ ಮತ್ತೊಮ್ಮೆ ಈ ಭಯೋತ್ಪಾದನೆ, ಆ ಟೆರರಿಸಮು ಹೇಗೆ ನಶಿಸಿ ಹೋಗಬೇಕು, ಹೇಗೆ ಅದು ಅಳಿಸಿ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಿನಿಮಾ ಮತ್ತೆ ರಿಲೀಸ್ ಆಗ್ತಿರೋದು ಎಷ್ಟೊಂದು ಪ್ರಸ್ತುತ ಅಂತ ಈಗ ಅನ್ನಿಸ್ತಿದೆ ರಮೇಶ. ನಿಜವಾಗ್ಲೂ ಒಂದು ರೀತಿ ಈ ಸಿನಿಮಾ ಈಗಲೂ ನೋಡಿದ್ರು ಅದು ಅದೊಂದು ಇವಾಗ ಹಳೆ ಸಿನಿಮಾ ಅಂತ ಅನ್ಸಕ್ ಸಾಧ್ಯನೇ ಇಲ್ಲ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಒಂಥರ every time you feel that it is fresh cinema. ಒಂದು ಪ್ರತಿ ಸತಿ ನೋಡಿದಾಗ್ಲೂ ಏನೋ ಒಂದು ಇದು ನೋಡಿದೆ, ಇದು ನೋಡಿದೆ ಅಂತ. ನನಗೆ ಬಹಳ ಅಭಿಮಾನದಿಂದ ಮಾತಾಡಿದ್ರು Usha. Usha herself is a good actress. ನಾನು ಯಾವಾಗಲೂ ಆಕೆನ ತುಂಬಾ ಅಭಿಮಾನಿಸ್ತಿದ್ದೆ. ಆಕೆ ಗೊತ್ತದು, ಆಕೆ ಭಾಷೆಯನ್ನ, ಆಕೆ ನಡ್ಕೊಳ್ಳೋ ರೀತಿಯನ್ನ, ಅಂದ್ರೆ ಆಕೆ ತಾನೇ ಒಂದು ಆಕ್ಟಿಂಗ್ ಸ್ಕೂಲು ಇದು ಎಲ್ಲವನ್ನೂ ನಡೆಸ್ತಾ ಇರುವಂತ ಒಬ್ಬ ಪ್ರಾಧ್ಯಾಪಕಿ ಆಕೆ. ಆಕೆ ಇನ್ನೊಬ್ಬರ ಕಲಾವಿದನ ಹೊಗಳೋದು ತುಂಬಾ thanks. ಹಾಗೆ ಟೀಚರ್ ಆಗಿ ಅಥವಾ ಸ್ಟೂಡೆಂಟ್ ಆಗಿ ತುಂಬಾ thanks. ನನಗೆ ಗೊತ್ತಿರ್ಲಿಲ್ಲ ಇದೆಲ್ಲ ಡಿಸ್ಕಷನ್ ಆಗಿದೆ ಟೆರರಿಸಮ್ ಮಧ್ಯದಲ್ಲಿ, ಟೆರರಿಸ್ಟ್ ಮಧ್ಯದಲ್ಲಿ ಅವಾರ್ಡ್ ಇವ್ರಿಗೆ ಹೋಗುತ್ತಾ, ಅವಾರ್ಡ್ ಅವ್ರಿಗೆ ಹೋಗುತ್ತಾ ಅಂತಲ್ಲ. ನೋಡಿ, ಇದನ್ನ ಈಗ ಹೇಳ್ತೀಯಲ್ಲ ಪಕ್ಕದಲ್ಲಿ ಕೂತ್ಕೊಂಡು, ನಮ್ಗೆ ಗೊತ್ತಿರ್ಲಿಲ್ಲ ಅದು. ಬಟ್ ಎಲ್ಲರಿಗೂ ಮತ್ತೊಮ್ಮೆ ನಾವು ಕೇಳ್ಕೊಳ್ಳೋದೇನು ಅಂದ್ರೆ, ಈ ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಈ ಸಿನಿಮಾವನ್ನ ನಾವೆಲ್ಲರೂ ಮಾಧ್ಯಮದವರು, ನಾವೆಲ್ಲ ಸ್ನೇಹಿತರು, ಆ ಸಿನಿಮಾವನ್ನು ಇನ್ನಷ್ಟು ಜನರಿಗೆ ತಲುಪಿಸುವಂತ ಮಟ್ಟಿಗೆ, ಆ ಸಿನಿಮಾ ಮತ್ತೆ ದೊಡ್ಡ ಯಶಸ್ಸು ಕಾಣೋದ್ರ ಮಟ್ಟಿಗೆ, ಮತ್ತೆ ಟೆರರಿಸಂ ಅಳಿಸೋಗ್ಬೇಕು, ಆ ಭಯೋತ್ಪಾದಕರು ನಾಶ ಆಗ್ಬೇಕು, ಭಯೋತ್ಪಾದಕರ ಇರುವ ಮನಸ್ಸು ಅಂದ್ರೆ ಶತ್ರು ನಾಶ ಆಗೋದ್ರಿಂದ ಶತ್ರುತ್ವ ನಾಶ ಆಗ್ಬೇಕು ಅಂತ ಹೇಳಿ ನಮ್ಮಲ್ಲಿ ಹಿಂದೂಗಳು ನಮ್ಮ ಸಂಸ್ಕೃತಿಯಲ್ಲಿ ಬಂದಿರುವಂತ ಅಥವಾ ನಮ್ಮ ಸಂಸ್ಕಾರ ಅದು. ಅಂತಂದ್ರೆ ಶತ್ರು ವ್ಯಕ್ತಿ ನಾಶಕ್ಕಿಂತ ವ್ಯಕ್ತಿಯಲ್ಲಿರುವ ದ್ವೇಷ ನಾಶ ಆಗ್ಬೇಕು, ಶತ್ರುತ್ವ ನಾಶ ಆಗ್ಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಈ ಭಯೋತ್ಪಾದನೆ ಸಂಪೂರ್ಣವಾಗಿ ನಾಶ ಆಗ್ಲಿ ಅಂತ ಹೇಳ್ತಾ ಈ ಸಿನಿಮಾ ಮತ್ತೆ ದೊಡ್ಡ ಯಶಸ್ಸಾಗ್ಲಿ. ರಮೇಶ್, ಮತ್ತೊಮ್ಮೆ ಹಲವಾರು ಜನ ನಿಮಗೆ ಪತ್ರ ಬರೆಯುವಂಥದ್ದಾಗ್ಲಿ, ಅಣ್ಣ ನೀ ಮತ್ತೆ ಓದುವಂಥದ್ದಾಗ್ಲಿ, ಇನ್ನೊಂದು 20 ವರ್ಷ ಆದ್ಮೇಲೆ ರೀ ರಿಲೀಸ್ ಮತ್ತೆ ಆದ್ರೂ ಆಗ್ಬೋದು. ಆ ಥರದ್ದು ಯಾರಿಗೂ ಗೊತ್ತು, ಆ ಥರದೊಂದು ಪ್ರೀಕ್ವೆಲ್ ಮಾಡ್ತಿದ್ದಾರೆ, ಅದು ಕೂಡ ಆಲ್ the best ಅಂತ ಹೇಳಿ. ಗೊತ್ತಿಲ್ಲ ಅವನೇನೋ ಬೇರೆ ಪ್ರೀಕ್ವೆಲ್ ನಾನು ಹೆಂಗ ಇರಕ್ಕೆ ಸಾಧ್ಯ? ಅದು ನಾನು ನಿಜವಾಗ್ಲೂ ಕೇಳಿದೆ, ಅದು ಪ್ರೀಕ್ವೆಲ್ ನಾನು ಇರಲ್ವಲ್ಲ, ಹಿಂಗೆ ನಾವು ಬೇರೆ ತರ ಕ್ಯಾರೆಕ್ಟರ್ ಕೊಡ್ತೀನಿ ಅಂತ ಮಾತಾಡಿದಾನಪ್ಪ. ಹೌದು, ಅದೊಂದೇನು ಹೇಳಿದಾನೆ ಅದೇ. Thank you so much Ramesh, ಮತ್ತೊಮ್ಮೆ ನಮ್ಮನ್ನ ನೆನಪಿಸ್ಕೊಂಡು ಕರೆದು ನಿಮ್ಮ ಸಿನಿಮಾ ಬಗ್ಗೆ ಮಾತನಾಡಕ್ಕೆ ಅಥವಾ ನಮ್ಮ ಸಿನಿಮಾ ಬಗ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ thanks. ಆ ಹರೀಶ್ ಅಣ್ಣ ತುಂಬಾ thank you, ತುಂಬಾ ಬೇಗ ಬಂದರು, ಅದರಿಂದ thank you so much.